ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪೊಲೀಸ್ ಠಾಣೆಯಲ್ಲಿ 2 ವರ್ಷಗಳ ಕಾಲ ಪಿಎಸ್ಐ ಆಗಿ ಅನುಪಮ ಸೇವೆ ಸಲ್ಲಿಸಿದ ರಾಮನಗೌಡ ಶಂಕನಾಳ ಅವರು ಸಿಪಿಐ ಆಗಿ ಪದೋನ್ನತಿ ಹೊಂದಿ ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಠಾಣೆಯ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಭಾವನಾತ್ಮಕ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದ್ರು. ಅದೇ ವೇಳೆಯಲ್ಲಿ ವಿಜಯಪುರ ಎಪಿಎಂಸಿ ಠಾಣೆಯಿಂದ ವರ್ಗಾವಣೆಗೊಂಡು ತಾಳಿಕೋಟೆ ಠಾಣೆಗೆ ಆಗಮಿಸಿರುವ ಹೊಸ ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತ್ ಅವರನ್ನ ಹರ್ಷಚಿತ್ತದಿಂದ ಸ್ವಾಗತಿಸಿದರು. ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ರಾಮನಗೌಡ ಶಂಕನಾಳ ಅವರು, ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕೆಲಸ ಮಾಡಿದರೂ ಕೂಡ ತವರು ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕಿದ್ದು ಸಂತೋಷದ ವಿಚಾರ. ತಾಳಿಕೋಟೆ ಠಾಣೆಯಲ್ಲಿ 2 ವರ್ಷಗಳ ಕಾಲ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ದೇನೆ. ಇದಕ್ಕೆ ತಾಳಿಕೋಟೆ ತಾಲೂಕಿನ ಸಾರ್ವಜನಿಕರು ಹಾಗೂ ಪೊಲೀಸ್ ಠಾಣೆಯ ಸಿಬ್ಬಂದಿಗಳ ಸಹಕಾರವೇ ಕಾರಣ. ತಾಳಿಕೋಟೆ ಆರಾಧ್ಯ ದೈವ ಖಾಸ್ಗತೇಶ್ವರ ಆಶೀರ್ವಾದದಿಂದ ಈ ಸ್ಥಾನಕ್ಕೆ ಏರಿದ್ದೇನೆ ಎಂದು ಹೇಳಿದರು. ತಮ್ಮ ಸೇವೆಯ ಅವಧಿಯಲ್ಲಿ ಸಾರ್ವಜನಿಕರಿಗೆ ಕಾನೂನು ಅರಿವು ಮೂಡಿಸುವಲ್ಲಿ ಮತ್ತು ಅವರನ್ನ ಸರಿದಾರಿಗೆ ತರಲು ಪ್ರಯತ್ನಿಸಿದ್ದೇನೆ ಎಂದರು. ವರದಿ ಸಂಗನಗೌಡ ಗಬಸಾವಳಗಿ, Viva news Kannada.
ಹತ್ರ ಯಾವತ್ತೂ ಬರಲಿಲ್ಲ. ಅವ್ರ ಕೆಲಸದ ಜೊತೆಗೆ ನಂದಷ್ಟು ಕೆಲಸ ಅವರ ಮಾಡಿಬಿಟ್ಟಾರ. ಹಂಗಾಗಿ ನಾನು ಅದು ಏನಾತ್ರಿ ಅಂತ ಕೇಳ್ತಿದ್ದೆ ನಾನು. ಹೆಂಗ CPI sir ನಮಗ್ ಕಾಲ್ ಮಾಡ್ತಾರಲ್ಲ, ಏನಾತ್ರಿ ಅದಂತ, ಹಂಗ ನಾ ಅವ್ರಿಗೆ ಏನಾತ್ರಿ ಅದಂತಿದ್ದೆ ನಾನು. ಅದ್ ಹಾಗೆ ತಗೋರಿ, ಎಲ್ಲ ಸರಿಯಾಗಿ ಅಂತಿರೋ. ಹಾಗೆ ನಾವಿಬ್ರು ಜೋಡೆತ್ತಿದ್ದಂಗೆ ಇದ್ವಿ. ಅದೇ ರೀತಿ ತಾಳಿಕೋಟೆ ಭಾಗದ ಜನ ಬಹಳ ಒಳ್ಳೆ ಜನ. ನಾವು ಬೆಳಗಾವ್, ಧಾರವಾಡ ಮಾಡಿದ್ವಿ, ಬಾಗಲಕೋಟೆ ಮಾಡಿದ್ವಿ, ಬಟ್ ನಮ್ ಜಿಲ್ಲೆಯಲ್ಲಿ ನಾವು ಮಾಡಿರಲಿಲ್ಲ. ಅದಕ್ಕೆ ಹೇಳಿದ್ನಲ್ಲ, ಇದೊಂದು ಶಕ್ತಿ ಅದ ಅಂತ ಹೇಳಿ. ಅದು ನಮ್ಮ ಮತಕ್ಷೇತ್ರದಲ್ಲೇ ನನಗೆ ತಾಳಿಕೋಟೆ 2 ವರ್ಷ ಸಿಕ್ತು. ಜೊತೆ ಜೊತೆಗೆ ಪದೋನ್ನತಿ ಕೂಡ ಇಲ್ಲಿಂದ 15-20ರಲ್ಲಿ ಮತ್ತೆ CPI ಹೋಗ್ತೀನಿ.
ಇಲ್ಲಿ ಜನ ನನಗೆಲ್ಲವನ್ನೂ ಕೊಟ್ಟಿದ್ದೀರಿ, ಪ್ರೀತಿ ಕೊಟ್ಟಿದ್ದೀರಿ, ಸ್ನೇಹ ಕೊಟ್ಟಿದ್ದೀರಿ, ಸಹಕಾರ ಕೊಟ್ಟಿದ್ದೀರಿ. ಹಂಗಂತೇಳಿ ನಾ ಕಾನೂನು ಬಿಟ್ಟು ನಿಮ್ಗೆ ಯಾರಿಗೂ ಸಹಾಯ ಮಾಡಿಲ್ಲ. ನೀವು ನನಗೆ ಬಹಳ ಒಳ್ಳೆ ಆಫೀಸರ್, ಬಹಳ ನಮಗ ಸಹಕಾರ ಮಾಡ್ಯಾರ, ಸಹಾಯ ಮಾಡ್ಯಾರ. ಲಾ ಬಿಟ್ಟು ಏನೂ ಸಹಾಯ ಮಾಡಿಲ್ಲ. ಲಾ ಒಳಗೇನೆ ಆಗ್ತದ ಆಗ್ತದ, ಮಾಡಾಕ್ ಬರ್ತದ ಮಾಡಾಕ್ ಬರ್ತದ, ಮಾಡಾಕ್ ಬರಲ್ಲ ಮಾಡಾಕ್ ಬರಲ್ಲ, ಜೈಲ್ ಕಳಿಸ್ತೀನಿ ಜೈಲ್ ಕಳಿಸ್ತೀನಿ ಅಂತ ಹೇಳಿದ. ಅದಕ್ಕ ಸ್ವಲ್ಪ ಜಾಸ್ತಿನೇ ನನಗ ಹೊಗಳು ಬಿಟ್ರಿ ಅಂದೆ ನಾನು.